ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತಿನ ಎಪಿಸೋಡಲ್ಲಿ ನಾನು ನಿಮಗೆ Palak Bath ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. Palak Bath ಮಾಡೋದಕ್ಕೆ ಏನು ಬೇಕು ಅಂದರೆ, ಒಂದು ಕಟ್ಟಾಗೋಷ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಒಂದು 3 ಸತಿ ತೊಳೆದು ಎತ್ತಿಟ್ಕೋಬೇಕು. ಆಮೇಲೆ ಒಂದು ಬಾಣಲಿಯಲ್ಲಿ ನೀರು ಹಾಕಿ ಆ ಸೊಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಒಂದು 10 ನಿಮಿಷ ನೀವು ಬೇಯಿಸ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಆ ಸೊಪ್ಪನ್ನು ಬೇಯಿಸಿ ನಾವು ಯೂಸ್ ಮಾಡ್ಕೊಳ್ಬೇಕು. ಇವಾಗ Palak Bath ಮಾಡೋದಕ್ಕೆ ಏನೇನು ಬೇಕು ಅಂದರೆ ಪಲಾವ್ ಸಾಮಾನುಗಳು ಬೇಕು. ಚಕ್ಕೆ ಎಲೆ, ಚಕ್ಕೆ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಒಂದು 4ರಿಂದ 5 ಲವಂಗ, ಆಮೇಲೆ ಒಂದೆರಡು ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಬೀನ್ಸು, ಆಮೇಲೆ ನಮಗಿನ್ನೇನು ಬೇಕು ನವಿಲು ಕೋಸು, ಕ್ಯಾರೆಟು, ಆಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಕ್ಯಾಪ್ಸಿಕಮ್ಮು, ಆಮೇಲೆ ಒಂದು 2ರಿಂದ 3 ಈರುಳ್ಳಿ ಹಚ್ಕೊಂಡಿದ್ದೀವಿ, ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದು ಚಿಕ್ಕ ಕಪ್ಪಷ್ಟು ಬಟಾಣಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಒಂದು 3ರಿಂದ 4 ಟೊಮೊಟೊನ ಹಚ್ಚಿಟ್ಕೊಂಡಿದ್ದೀವಿ, ಮತ್ತು 1.5 ಲೋಟ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀವಿ. ಅಕ್ಕಿಗೆ 1ಕ್ಕೆ 2 ನೀರು ತೊಗೊಂಡ್ರೆ ಇದು ನಮಗೆ ಸರಿ ಹೋಗುತ್ತೆ. ಇವಾಗ ಬೇಯಿಸ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಸಣ್ಣಕ್ಕೆ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಏನು ಮಾಡಬೇಕು, ಕುಕ್ಕರಲ್ಲಿ ಒಂದೆರಡು ಚಮಚ ತುಪ್ಪ ಹಾಕಿಬಿಟ್ಟು ಅದೇ ಥರ ಒಂದೆರಡು ಚಮಚ ಎಣ್ಣೆನ ನಾವು ಹಾಕ್ಕೋಬೇಕಾಗತ್ತೆ. ಏಕೆ ಅಂತ ಅಂದರೆ ಎರಡು ಸಮ ಪ್ರಮಾಣದಲ್ಲಿ ನಾವು ತಗೊಳ್ಬೇಕು. ಇವಾಗ ಎಲ್ಲ ಪಲಾವ್ ಐಟಮ್ಸ್ನ ಹಾಕ್ಕೊಬೇಕು. ಚಕ್ಕೆ ಎಲೆ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಅದೇ ಥರ ಒಂದು 6 ಲವಂಗ, ಚಕ್ಕೆ ಒಂದು 3 ಪೀಸು, ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಗೆ ಮುರಿದಾಕೋಬೇಕು, ಭಾಳ ಟೇಸ್ಟ್ ಕೊಡುತ್ತೆ. ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಇದಿಷ್ಟು ಹಾಕಿಬಿಟ್ಟು ನಾವು ಅದನ್ನು ಸ್ವಲ್ಪ ಏನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೊಟೊನ ಸೇರಿಸ್ಬೇಕು ಕುಕ್ಕರ್ಗೆ, ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ಅದಾದ ನಂತರ ನಾವು ಕ್ಯಾಪ್ಸಿಕಮ್ ಹಾಕ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಬೇಕಾಗತ್ತೆ. ಇದಾದಮೇಲೆ ಏನು ಮಾಡಬೇಕು, ನಾವು ಒಂದು ಸತಿ ಈ ಥರ ಅದನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ನಾವು ಎಲ್ಲ ಹಚ್ಕೊಂಡಿರ್ತೀವಲ್ಲ ತರಕಾರಿಗಳು, ಕ್ಯಾರೆಟು ಮತ್ತು ನವಿಲು ಕೋಸು, ಬಟಾಣಿ ಮತ್ತು ಇನ್ನೇನು ಹಾಕ್ಕೊಂಡಿದ್ವಿ ಬೀನ್ಸು, ಇದಿಷ್ಟೂ ನಾವು ಸೇರಿಸ್ಕೊಂಡು ಇದನ್ನು ಕೂಡ ನಾವು ಫ್ರೈ ಮಾಡ್ಕೊಬೇಕು. ಪಾಲಕ್ ಸೊಪ್ಪನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ವಿಟಮಿನ್ ಸಿ ಮತ್ತು ಕ್ಯಾಲ್ಶಿಯಂ ಎಲ್ಲ ಸಿಗುತ್ತೆ. ಇವಾಗ ಫೈನ್ ಪೇಸ್ಟ್ ಆಗಿರ್ತಕ್ಕಂಥ ಶುಂಠಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ತಿರುಕೋಬೇಕು. ಈ ಸಮಯದಲ್ಲಿ ನಾವು ಯಾಕೆ ಹಾಕಬೇಕು ಅಂದರೆ, ಮೊದಲೇ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದು ಕುಕ್ಕರ್ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ತರಕಾರಿ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಹಾಕಬೇಕು. ಇವಾಗ ಇದೆಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರ್ತಕ್ಕಂಥ ಪಾಲಕ್ ಪೇಸ್ಟ್ ಏನಿದೆ ಅದನ್ನು ನಾವು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು. ಇವಾಗ ಫ್ರೈ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು, ನಾವು ಈ ಸಮಯದಲ್ಲಿ 1 ಚಮಚ ಖಾರದ ಪುಡಿ, 1 ಚಮಚ ಧನಿಯಾದ ಪುಡಿ, ಹಾಗೆ ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಸ್ವಲ್ಪ 1/4 ಚಮಚ ಅಷ್ಟು ಗರಂ ಮಸಾಲ ಹಾಕ್ಕೊಂಡು ಇದನ್ನು ಕೂಡ ನಾವು ಫ್ರೈ ಮಾಡ್ಕೊಬೇಕು. ಇದೇನೇ ನಮಗೆ ಭಾಳ ಟೇಸ್ಟ್ ಕೊಡುತ್ತೆ. ಪಾಲಕ್ ಸೊಪ್ಪಿನ ಬಾತು ತುಂಬ ರುಚಿಯಾಗಿ ಬರುತ್ತೆ. ಇವಾಗ 1.5 ಲೋಟ ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ, ಆ ಅಕ್ಕಿನ ಹಾಕಿ ಆಮೇಲೆ 1ಕ್ಕೆ 2 ನೀರು ಹಾಕಬೇಕು. ಇವಾಗ 1.5 ಗ್ಲಾಸ್ ನೀವು ಅಕ್ಕಿ ತೊಗೊಂಡ್ರೆ ನಾವು 3 ಲೋಟದಷ್ಟು ಅಕ್ಕಿನ ಹಾಕಬೇಕಾಗತ್ತೆ. ಆಮೇಲೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಅಳತೆಗೆ ತಕ್ಕಂಗೆ ನೀರು ಹಾಕಿದ್ವಲ್ಲ, ಇದನ್ನು ಒಂದು ಸತಿ ತಿರುಗಿಸಿ ನಾವು ಕುಕ್ಕರ್ ಲಿಡ್ಡನ್ನು ಮುಚ್ಚಿದ್ರೆ ನಮ್ಮದು ರೆಡಿ ಆಗುತ್ತೆ. ಇವಾಗ ಒಂದು ಸ್ವಲ್ಪ ನಿಂಬೆ ಹಣ್ಣನ್ನು ರಸನ ಸೇರಿಸ್ಬಿಟ್ಟು ಇವಾಗ ಕುಕ್ಕರ್ನ ಮುಚ್ಚಿ ನಾವು 2 ವಿಷಿಲ್ನ ಕೂಗಿಸ್ಕೊಬೇಕು. 2 ವಿಷಿಲ್ಗಿಂತ ಜಾಸ್ತಿ ಕೂಗಿಸ್ಬಾರ್ದು, ಆವಾಗ ಅನ್ನ ಚೆನ್ನಾಗಾಗಲ್ಲ. ಆಮೇಲೆ ನೋಡಿ ರೆಡಿ ಆಗೋಗ್ಬಿಟ್ಟಿದೆ ನಮ್ಮ ಪಾಲಕ್ ಸೊಪ್ಪು ಬಾತು. ಭಾಳ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಇದನ್ನು ತಿನ್ನೋದ್ರಿಂದ ಕಬ್ಬಿಣದಂಶ ಮತ್ತು ಎಲ್ಲ ಪೋಷಕಾಂಶಗಳು ಕೂಡ ನಮ್ಮ ದೇಹಕ್ಕೆ ಸಿಗತ್ತೆ. ಈ ಪಾಲಕ್ ಸೊಪ್ಪನ್ನು ಆದಷ್ಟು ದಿನನಿತ್ಯದ ಆಹಾರ ಪದಾರ್ಥಗಳಲ್ಲಿ ಬಳಸ್ಕೊಳೋದ್ರಿಂದ ಇದರಲ್ಲಿ ಕೊಬ್ಬನ್ನು ಕರಗಿಸೋಂಥ ಶಕ್ತಿ ಇದೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಇದು ತುಂಬ ಉಪಯೋಗ ಆಗುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಕೊಡಿ. ಹಾಗೆ ನಮಗೆ ಕೃಷ್ಣ ಅಮ್ಮ ವ್ಲಾಗ್ಸ್ನ ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಬಂತು ಇದು ಅಂತ. ಧನ್ಯವಾದಗಳು. ಆರೋಗ್ಯವಾಗಿರಿ, ಸಂತೋಷವಾಗಿರಿ.